Samparka madyamavagi pathrikegala pathra. ದೇಶ ದೇಶಗಳ ಮತ್ತು ಪ್ರಾಂತ್ಯ ಪ್ರಾಂತ್ಯಗಳ ಜನರ ನಡುವೆ ಸಂಪರ್ಕವನ್ನು ಕಲ್ಪಿಸುವ ಸಾಧನಗಳೇ ಸಂಪರ್ಕ ಸಾಧನಗಳು. ಇವುಗಳಲ್ಲಿ ಇತ್ತೀಚಿನ ಇಂಟರ್ನೆಟ್ ಸೇರಿದಂತೆ ದೂರದರ್ಶನ, ರೇಡಿಯೋ ಮತ್ತು ವರ್ತಮಾನ ಪತ್ರಿಕೆಗಳು ಗಣನೀಯ ಕೊಡುಗೆಯನ್ನು ನೀಡುತ್ತಾ ಬಂದಿವೆ. ಇವುಗಳಲ್ಲಿ ವರ್ತಮಾನ ಪತ್ರಿಕೆಗಳು ವಿದ್ಯಾವಂತರ ಪಾಲಿಗೆ ದಾರಿದೀಪಗಳಾಗಿವೆ. ಇವು ಪ್ರಪಂಚದ ಮೂಲೆ ಮೂಲೆಯಲ್ಲಿನ ಸಮಾಚಾರವನ್ನು ಜನರ ಮನೆಯ ಬಾಗಿಲಿಗೆ ಕೊಂಡೊಯ್ಯುತ್ತವೆ. ಈ ಪತ್ರಿಕೆಗಳಲ್ಲಿ ದೈನಿಕ, ಸಾಪ್ತಾಹಿಕ, ಪಾಕ್ಷಿಕ ಮತ್ತು ಮಾಸಿಕ ಪತ್ರಿಕೆಗಳೂ ಇವೆ. ಈ ಪತ್ರಿಕೆಗಳು ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮತ್ತು ದೇಶೀಯ ಸುದ್ದಿ ಸಮಾಚಾರವನ್ನು ಹೊತ್ತು ತರುತ್ತವೆ. ಇನ್ನಷ್ಟು ವಿಸ್ತಾರವಾಗಿ ಹೇಳುವುದಾದರೆ ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ವೈಜ್ಞಾನಿಕ ವಿಷಯಗಳನ್ನೇ ಅಲ್ಲದೆ ಮನೋರಂಜನೆ, ಕ್ರೀಡೆ, ಕತೆ, ಕವನ, ಹವಾಮಾನ, ಮಾರುಕಟ್ಟೆಯ ವಿಶೇಷ ಮಾಹಿತಿಯನ್ನು ಪ್ರತಿನಿತ್ಯ ಜನರ ಮನದ ಕದವನ್ನು ಬಡಿದು ಎಬ್ಬಿಸಿ ಸೂಚಿಸುವ ಪ್ರಬಲ ಮಾಧ್ಯಮಗಳೇ ಪತ್ರಿಕೆಗಳು. ಪತ್ರಿಕೆಗಳು ರಾಜಕೀಯ, ಸಾಮಾಜಿಕ ಚಿತ್ರಣಕ್ಕೆ ಹಿಡಿದ ಕೈಗನ್ನಡಿಗಳಾಗಿವೆ. ಆದುದರಿಂದ ಈ ಪತ್ರಿಕೆಗಳು ಸಮಾಜವನ್ನು ರೂಪಿಸುವಲ್ಲಿ ಪ್ರಧಾನ ಪಾತ್ರವನ್ನು ನಿರ್ವಹಿಸುತ್ತವೆ ಎಂದರೆ ತಪ್ಪಾಗಲಾರದು. ಪತ್ರಿಕೆಗಳು ರಾಷ್ಟ್ರದ ರಾಯಭಾರಿಗಳಾಗಿ ಕಾರ್ಯನಿರ್ವಹಿಸುತ್ತವೆ.